ಮಾಜಿ ಸೈನಿಕರೂ ಆಗಿದ್ದು, ಧಾರವಾಡ ಜಿಲ್ಲೆಯ ಅಖಿಲ Karnataka ಮಾಜಿ ಸೈನಿಕರ ಸಂಘದ ವತಿಯಿಂದ ಧಾರವಾಡದಲ್ಲಿ ಭಾರತ ಪಾಕಿಸ್ತಾನ ಕಾರ್ಗಿಲ್ ಯುದ್ಧದಲ್ಲಿ ವೀರ ಮರಣ ಹೊಂದಿದ ವೀರ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದಕ್ಕೆ ಮತ್ತು ನಮ್ಮ ಸೈನಿಕರು ಯಶಸ್ವಿಯಾಗಿ ಉಗ್ರವಾದಿಗಳ 9ರಿಂದ 11 ನೆಲೆಗಳನ್ನು ವೀರಾವೇಶದಿಂದ ಧ್ವಂಸ ಮಾಡಿ ವಿಜಯ ಸಾಧಿಸಿ ಬಂದ ಹೆಮ್ಮೆಯ ವಿಷಯವನ್ನು ಆಚರಿಸಲು ಹಾಗೂ ನಮ್ಮ ದೇಶದ ತ್ರಿವರ್ಣ ಧ್ವಜದ ಗೌರವವನ್ನು ಸಾರ್ವಜನಿಕರಿಗೆ ಹೆಮ್ಮೆ, ಗೌರವ ಹಾಗೂ ನಾನು ಭಾರತೀಯವ ಎಂಬುದು ಮನದಲ್ಲಿ ನೆಲೆಸಲು 26ರಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದು ಅಧ್ಯಕ್ಷ ನಿಂಗಪ್ಪ ಸಿಂಗೋಟಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಿಗ್ಗೆ 8:30ಕ್ಕೆ ತಿರಂಗ ಯಾತ್ರೆ ಮೂಲಕ ಗಾಂಧಿ ಚೌಕದಿಂದ ಕಾರ್ಗಿಲ್ ಸ್ತೂಪದವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ನಾವುಗಳು ಧಾರವಾಡ ಜಿಲ್ಲೆಯ ಮಾಜಿ ಸೈನಿಕರು, ಹಾಲಿ ಸೈನಿಕರು, ವೀರನಾರಿಯರು, ನವಲಗುಂದ, ಹುಬ್ಬಳ್ಳಿ, ಅಣ್ಣಿಗೇರಿ, ಕುಂದಗೋಳ ಮತ್ತು ಕಲಘಟಗಿ ತಾಲೂಕಾ ಘಟಕದ ಮಾಜಿ ಹಾಲಿ ಸೈನಿಕರು ಮತ್ತು ವೀರನಾರಿಯರು ಹಾಗೂ ಶ್ರೀ ಉಳವಿ ಚನ್ನಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಧಾರವಾಡ ಇವರೆಲ್ಲರ ಸಹಯೋಗದೊಂದಿಗೆ ಮತ್ತು ಶಾಲೆ, ಕಾಲೇಜಿನ ಮಕ್ಕಳು, ಎನ್ಸಿಸಿ ಕ್ಯಾಡೆಟ್ಸ್ ಹಾಗೂ ಸಾರ್ವಜನಿಕರು ಕೂಡಿ ಧಾರವಾಡದಲ್ಲಿ ಭಾಗವಹಿಸುವರು. 11 ಗಂಟೆಗೆ ಕಾರ್ಗಿಲ್ ಸ್ತೂಪದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅಲ್ಲಿಂದ ಶ್ರೀ ಉಳವಿ ಚನ್ನಬಸವೇಶ್ವರ ಸಭಾ ಹಾಲ್ದಲ್ಲಿ ಕಾರ್ಯಕ್ರಮ ಮಾಡಲಾಗುವುದು ಎಂದು ತಿಳಿಸಿದರು.
ಯಾಗಿ ಆಪರೇಷನ್ ಸಿಂಧೂರ್ ಉಗ್ರಗಳನ್ನು 9ರಿಂದ 11 ಸ್ಥಾನಗಳನ್ನು ಧ್ವಂಸ ಮಾಡಿ ಯಶಸ್ವಿಯಾಗಿ ಬಂದಿದ್ದ ಅದರ ವಿಜಯೋತ್ಸವವನ್ನು ವೀರಾವೇಶದಿಂದ ಗೆದ್ದು ಬಂದಿದ್ದೇವೆ. ವಿಜಯ ದಿವಸ ಬಂದ ಹೆಮ್ಮೆಯ ವಿಷಯವನ್ನು ಆಚರಿಸುವ ಹಾಗೂ ನಮ್ಮ ದೇಶದ ತ್ರಿವರ್ಣ ಧ್ವಜ ಗೌರವವನ್ನು ಸಾರ್ವಜನಿಕರ ಮುಂದೆ ಹೆಮ್ಮೆ, ಗೌರವ ಹಾಗೂ ಭಾರತೀಯ, ನಾನು ಭಾರತೀಯ ಎಂಬುದು ಮನದಲ್ಲಿ ನೆಲೆಸಿರಲು ತಿರಂಗ ಯಾತ್ರೆಯನ್ನು ಸಹ ನಾವು ಇಟ್ಟುಕೊಂಡಿದ್ದೇವೆ. ಅದನ್ನು ಗಾಂಧಿ ಸರ್ಕಲ್ನಿಂದ ಅಲ್ಲಿ ಗಾಂಧಿ ಸರ್ಕಲ್ನಲ್ಲಿ ಅಂದು ನಾವು VIPಗಳನ್ನು, ರಾಜಕಾರಣಿಗಳನ್ನು, ಆಮೇಲೆ ಊರಿನ ಗಣ್ಯಮಾನ್ಯ ವ್ಯಕ್ತಿಗಳನ್ನು, ಆಮೇಲೆ ಸರ್ಕಾರಿ ಅಧಿಕಾರಿ, ಡಿಸ್ಟ್ರಿಕ್ಟ್ ಕಲೆಕ್ಟರು, ADC, ಆಯುಕ್ತರು ಎಲ್ಲರಿಗೂ ನಾವು ಇನ್ವಿಟೇಷನ್ ಕೊಟ್ಟಿವಿ. ಅವರು 26 8:30ಕ್ಕೆ ಕಾರ್ಗಲ್ ವಿಜಯೋತ್ಸವವನ್ನು ಗಾಂಧಿ ಚೌಕದಲ್ಲಿ ಗಾಂಧಿ ಫೋಟೋವನ್ನಿಟ್ಟು ಪೂಜೆ ಮಾಡಿ ಅಲ್ಲಿಂದ ನಾವು ಪಾದಯಾತ್ರೆಯ ಮೂಲಕ ಕಾರ್ಪೊರೇಷನಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ, ಅಲ್ಲಿಂದ ಮತ್ತು ನಾವು ಅಂಬೇಡ್ಕರ್ ಮೂರ್ತಿಗೆ ನಾವು ಅಲ್ಲೇ ಮಾಲಾರ್ಪಣೆ ಹಾಗೂ ಸನ್ಮಾನ, ಅಲ್ಲಿಂದ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮತ್ತು ಸನ್ಮಾನ, ಅಲ್ಲಿಂದ ನಾವು ಬಿಜಿಲಿ ಸರ್ಕಲ್ನಿಂದ ಎಡಗಡೆ ಕೋರ್ಟ್ ಸರ್ಕಲ್ವರೆಗೆ ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿಂದ ಹೆಡ್ ಪೋಸ್ಟ್ ಆಫೀಸ್ ಮುಂದೆ ಚನ್ನಬಸವೇಶ್ವರ ಮೂರ್ತಿಗೆ ಅಲ್ಲಿನೂ ಸನ್ಮಾನ ಮಾಡಿ, ನಾವು ಕಾರ್ಗಲ್ ಸ್ತೂಪ, ಅಲ್ಲಿಂದ ಕಾರ್ಗಲ್ ಸ್ತೂಪಿಗೆ ಪಾದಯಾತ್ರೆಗೆ ಮೂಲಕ ಹೋಗಿ ಅಲ್ಲಿ 11 ಗಂಟೆಗೆ ಧ್ವಜಾರೋಹಣದೊಂದಿಗೆ ಕಾರ್ಗಲ್ ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ ನಾವು ಶ್ರದ್ಧಾಂಜಲಿ ಸಲ್ಲಿತ ಧ್ವಜಾರೋಹಣದ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿ, ಅಲ್ಲಿಂದ 11:30ಕ್ಕೆ ನಾವು ಬಸವೇಶ್ವರ ಶ್ರೀ ಉಳವಿ ಉಳವಿ ಬಸವೇಶ್ವರ ದೇವಸ್ಥಾನ ಸಭಾಭವನದಲ್ಲಿ ನಾವು ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಸನ್ಮಾನ ಮತ್ತು ದೇಶದ ಬಗ್ಗೆ ದೇಶದ ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ NCC cadet ಸಹಿತ ಅಂದು 40 NCC cadet ಸಹಿತ ನಮ್ಮ ಕೂಡ ಪಾಲ್ಗೊಳ್ಳುತ್ತಾ ಇದ್ದಾರೆ. ಅಲ್ಲಿ ಬಸವೇಶ್ವರ ಉಳವಿ ಹಾಲ್ನಲ್ಲಿ ಸನ್ಮಾನ ಮತ್ತು ಅವರ
ಪತ್ರಿಕಾಗೋಷ್ಠಿಯಲ್ಲಿ ಪರಶುರಾಮಪ್ಪ ನವಲಗುಂದ, ವೀರಪ್ಪ ಹಾಸಬಿ, ಬಸಪ್ಪ ಕೊಪ್ಪದ, ಬಸಪ್ಪ ಗಾಣಿಗೇರ, ಪ್ರಕಾಶ ಬಡಿಗೇರ, ಮಲ್ಲಪ್ಪ ನಾಯ್ಕರ, ನಿರ್ಮಲ ನೀಲಗುಂದ, ಸುನಂದಾ ಕೊರೆ, ನಿರ್ಮಲ ನಾಯ್ಕರ ಇದ್ದರು.